ಮದ್ಯನೀತಿ ಹಗರಣದಲ್ಲಿ ಬಂಧನಕ್ಕೆ ಒಳಗಾಗಿರುವಂತಹ ದೆಹಲಿ ಮುಖ್ಯಮಂತ್ರಿ Arvind Kejriwal ರವರ ಬಂಧನವನ್ನು ಕೂಡ ಮತ್ತೊಂದಷ್ಟು ದಿನಗಳ ಕಾಲ ವಿಸ್ತರಣೆ ಮಾಡಲಾಗಿದೆ. ಏಪ್ರಿಲ್ ಇಪ್ಪತ್ತ್ ಮೂರರವರೆಗೂ ಕೂಡ ಅವರ ಬಂಧನವನ್ನ ಅಥವಾ ಇಡಿ ಕಸ್ಟಡಿಗೆ ಮತ್ತಷ್ಟು ದಿನಗಳ ಕಾಲ ಅವರು ಇರಲಿದ್ದಾರೆ ಅನ್ನುವಂತಹ ಮಾಹಿತಿಗಳು ಸಿಗ್ತಾ ಇದೆ. ಮದ್ಯನೀತಿ ಹಗರಣದಲ್ಲಿ Arvind Kejriwal ಅವರ ನ್ಯಾಯಾಂಗ ಬಂಧನವನ್ನ ದೆಹಲಿ ನ್ಯಾಯಾಲಯವು ಏಪ್ರಿಲ್ ಇಪ್ಪತ್ತ್ ಮೂರರವರೆಗೆ ವಿಸ್ತರಿಸಿದೆ. ಸೋಮವಾರ Arvind Kejriwal ಒಂದರ ಹಿಂದೆ ಒಂದು ಆಘಾತವನ್ನ ಎದುರಿಸಿದ್ದಾರೆ. ಮೊದಲು Supreme Court Kejriwal ಅರ್ಜಿಯನ್ನ ತಕ್ಷಣವೇ ಆಲಿಸುವುದಕ್ಕೆ ನಿರಾಕರಿಸಿತು. ಪ್ರಕರಣವನ್ನ ಏಪ್ರಿಲ್ ಇಪ್ಪತ್ತೊಂಬತ್ತಕ್ಕೆ ಮುಂದೂಡಿತು. ನಂತರ ಅರ್ಧ ಗಂಟೆ ಬಳಿಕ ದೆಹಲಿ ಕೋರ್ಟ್ ಅವರ ನ್ಯಾಯಾಂಗ ಬಂಧನವನ್ನ ಏಪ್ರಿಲ್ ಇಪ್ಪತ್ತ್ ಮೂರರವರೆಗೂ ಕೂಡ ವಿಸ್ತಾರ ಮಾಡಿದೆ. ಪಂಜಾಬ್ ಮುಖ್ಯಮಂತ್ರಿ ಭಗವಂತ್ ಮಾನ್ ಅವರು ಇಂದು Tihar Jail ನಲ್ಲಿ ದೆಹಲಿ ಮುಖ್ಯಮಂತ್ರಿ Arvind Kejriwal ರವರನ್ನ ಭೇಟಿಯಾಗಿದ್ರು. ಕಿಟಕಿಯ ಮೂಲಕ ಫೋನ್ ಅಲ್ಲಿ ಮಾತನಾಡುವಂತೆ ಅವರಿಗೆ ತಿಳಿಸಿದ್ರು. ಹೀಗಾಗಿ ಇಬ್ಬರು ನಾಯಕರು ಕೂಡ ಫೋನ್ ಮೂಲಕವೇ ಮಾತನಾಡಿದ್ರು.